ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ವಿ ನಾವು. ಅವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಭಾಳ ದಿನ, ಭಾಳ ದಿನ ಅಲ್ಲ, ಭಾಳ ಬಂದೇನೇ ಇಲ್ಲ ಅನ್ಸುತ್ತೆ ನಮ್ಮ ಮನೆಗೆ ಅವರು ಯಾವಾಗೂ. ಅದಕ್ಕೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಮನೆ ಅದು ತೋರಿಸಿ ಅವರು ಸ್ವಲ್ಪ ಚಾಯ್ ಇದು ಮಾಡಿಕೊಟ್ಟ ಭೇಟಿ ಆಗೋಣ ಅಂತ ಹೇಳಿ ಈಗ ಮನೆಗೆ ಹೊರಡ್ತಾ ಇದ್ವಿ. ಅವ್ರನ್ನ ಕರ್ಕೊಂಡು ಭೇಟಿ ಮಾಡಿಸ್ತೀವಿ ನೀವು. ಅದಕ್ಕೆ ಈಗ ಮನೆಗೆ ಹೋದ್ಮೇಲೆ ಮತ್ತೆ ಏನೇನಾಗ್ತದೆ ನೋಡೋಣ, ನಡೀರಿ ಈಗ. ಯಾವಾಗ್ಲೂ ಚಾಲೂ ರೀ ಸರ್. ನಮಸ್ತೆ. ಬರ್ರಿ ಮೇಡಮ್. ಬಾಮ.
ಇದ್ರ ಪಕ್ಕದಲ್ಲೇ ಗಣೇಶ ರೋಡ್ ಇದೆ. ಈ ಕಡೆ ಸಮರ್ಥ.
ಬರ್ರಿ ಬರ್ರಿ. ಏನಾಯ್ತ್ರಿ? ಅಲ್ಲ, ಇವಾಗೆಲ್ಲ ಹಾಡ ಹಚ್ಚಿದಾರ ಇದು. ಚೆನ್ನಾಗಿದ್ರಿ ಅದು. ಬರ್ರಿ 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 ಒಳಗಡೆ. ಎಷ್ಟು ವರ್ಷ ಬೇಕಾಯ್ತು ನೋಡಿ ಸರ್ ಮನೆಗೆ ಬರಾಕ.
ನಾ ಒಂದ್ಸಲ ಬಂದಿದ್ದೆ ಈ ವಿಷಯ, ನೀನು ಬಂದಿ.
ಇಲ್ಲ, ಬಂದಿಲ್ಲ ಬಂದಿಲ್ಲ. ಅವ್ರು ಯಾವಾಗೂ ಬಂದೇ ಇಲ್ಲ. ನಾವೇ ಬಂದಿದ್ವಿ ಬಾಗಲಕೋಟೆ, ನಿಮ್ಮ ಮನೆಗೆ ಬಂದಿದ್ವಿ ನಾವು. ಅವಳ ಪಾಪು ಮತ್ತೊಬ್ಬಳು ಸಣ್ಣವಳಿದ್ದಾಳಲ್ಲ, ಅವಳು ನೋಡಿದ್ವಿ ನಾವು. ಕೊಡ್ರಿ. ಹ್ಞೂ, ಕೊಡ್ರಿ ಸರ್.
ನಾನು
ಮನೀರು ಕೊಡು.
ನೀವು ಜಲ್ದಿನ ಬಂದ್ರೆ.
ಅವ್ರು ಬಂದ್ರಿ ಬೇಗ. ಗಂಟಿ ಇದೆ ನೋಡಿ, ಬಾರಿಸಿ. ಎಲ್ಲರಿಗೂ ಕೈಗೆ ಬರ್ತದೆ ನೀವು ಮೂರು ಜನ.
ಆಗ್ರಾದಲ್ಲಿ ಏನು ತಾಜ್ ಮಹಲ್ ಇದೆಯಲ್ಲ.
ಹಾಂ ಹಾಂ, ಓಕೆ ಓಕೆ.
ಅವ್ರು ಯಾವ ಏನು ಓದ್ತಾ ಇದ್ದಾರೆ?
ಅವ್ನು ಮಣಿಪಾಲ್ ಅದನ್ರಿ, first year, PUC first year.
ಹುಡುಗ.
ಸಣ್ಣಕ್ಕೆ ಏನೇ ತಗೊಂತದ.
ಎಲ್ಲಿ?
ಯಾಕೆ ಉಡುಪಿ ಇದಾವ.
ಸರಿ.
ಮಗ ಈ ವರ್ಷ ನನ್ನ ಮನ್ಯಾಗ ಇದ್ದನ್ರ. ಮೈಸೂರಿಗೆ ಹೋದೆ, ಹೋದ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ 10th ಇಲ್ಲೇ ಕರ್ಕೊಂಡು ಹೋಗ್ತೀನಿ.
ಇದ್ರೆ ಏನಾಗೋದಿಲ್ಲ.
ಹಾಂ.
ಸ್ವಲ್ಪ
ಭಾಳ.
ನಾವು ಇಂಡಿ ಟ್ರಾನ್ಸ್ಫರ್ ತಗೋತೀವಿ 2 ವರ್ಷ. ಮತ್ತೇನು ಹೋದೇವು ಅಂದ್ರೆ ಮತ್ತೆ ಹೊಳ್ ಬಿಡುದು.
ಅಲ್ಲ, ಇವಾಗ ನೀವು ಆ ಕಡೆ ಹೋಗೋರು ಇದ್ದೀರಾ?
ಹೌದ್ರಿ.
ಯಾಕ್ರಿ ಬೆಳಗಾವ್ ಹೋಗಿರಿಲ್ಲ?
ಬೆಳಗಾವ್ ಕ್ಲೈಮೇಟ್ ನಮ್ಗೆ ಸೂಟ್ ಆಗುದಿಲ್ಲ.
ಭಾಳ ಸಲ ಹೇಳ್ಯಾರ ಅವ್ರು ನನಗೆ ಇಲ್ಲಿ ಒಂದ್ಸಲ.
ಹೌದಾ? ಇದು ರಾತ್ರಿ ಟೈಮ್ನಾಗ ಅರಳ್ತದ್ರಿ, ಘಮ್ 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 ವಾಸನೆ ರೀ ಭಾಳ ಇಲ್ಲಿ. ಆಸೆ ಇತ್ತಿದು ಗಾರ್ಡನ್ ಒಂದ್ ಮಾಡ್ಬೇಕು ನಾವು ಅಂತ ಹೇಳಿ. ಬರ್ರಿ ಬರ್ರಿ ಬರ್ರಿ. ಚೆನ್ನಾಗಿರ್ತದೆ, ಡ್ರೆಸ್ಸು ಚೆನ್ನಾಗಿದೆ. ಬರ್ರಿ. ಅಲ್ಲಿ ಅಲ್ಲಿ ಸ್ಲಿಪ್ ಆಗೋದು ಬೇಡ ಕಾಲು. ಈ ಕಡೆ ಸೈಡ್ಲೆ ತಗೋರಿ. ಹಾಂ ಹಾಂ, ನೀವು ಈ ಕಡೆ ಒಂದು ಸೈಡ್ಲೆ. ಹಾಂ, ಅದೇ ಅದೇ, ಇವಾಗ ಸ್ವಲ್ಪ ಈ ಟೈಮಲ್ಲಿ ಬರ್ತಾವ ಅವು. ಇಲ್ಲೆಲ್ಲ ಮೆಣಸಿನ್ಕಾಯಿ ಆಗಿದೆ ನೋಡಿ. ಹಾಂ.
ಸರ್, ಔಷಧಿ ಏನು ಹೊಡೆದಿಲ್ಲ ನಾವು ಇನ್ನು.
ಹಂಗೆ ಮ್ಯಾಚಿಂಗ್ ಆಗೋದಿಲ್ಲ ಅಂತ ಸ್ವಲ್ಪ ಟೆಂಪ್ರವರಿ.
ಇದಕ್ಕೆ ಮೊಗ್ಗೆ ಬಿಡ್ತಾ ಇದಾವ ನೋಡು. ಅದಕ್ಕೆ ಅದು ಕೃಷ್ಣ ಪುಷ್ಪ ಅಂತ ಐತ್ಲ, ಅಲ್ಲಿ ನೋಡು, ಮೇಲೆ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇವತ್ತೇ ನೋಡಿದೆ ನಾನು. ಹಾಂ, ಹೂವಿನ ಅದು. ಹಾಂ, ಅಲ್ಲಿ ಬಿಡ್ತಾ ಇದ್ದಾರೆ. ಹೌದು, ಇವತ್ತು ನೋಡಿದ್ವಿ ನಾವು.
ಇಲ್ಲ ಮಗು ಒಂದು.
ಹಾಂ, ಒಂದು ನಾಲ್ಕು ಮೊಗ್ಗೆ ಬಂದಿದಾವ್ರಿ. ಹೌದು, ಮಸ್ತ್ ಅನ್ಸ್ತಾ ಐತೆ ನೋಡು. ಮತ್ತು ಸೇವಂತಿನೂ ಇದೆ. ಈ ಸಲ ಎಷ್ಟೊಂದಾಗಿದಾವೆ ನೋಡ್ರಿ. ಇವತ್ತೆಲ್ಲರೂ ಅಂತ ಇದಾರೆ, ಭಾಳ ಚಂದ ಕಾಣಿಸ್ತಾ ಇದೀರಿ ನೀವು ಅಂತ. ಅಲ್ಲೆಲ್ಲ ಹೇಳತ್ತಾರೆ, ಮೇಡಮ್ ಇವತ್ತು ಭಾಳ ಚಂದ ಕಾಣಿಸ್ತಾ
ಇಲ್ಲಿ ಪ್ರತಿ ಸರಿ
ಪ್ರತಿಯೊಂದು ಫ್ಯಾಮಿಲಿಗೂ ಒಂದು ಸೋಷಿಯಲ್ ಆಗಿದ್ರು ಕೂಡ್ಬೇಕು, ಭೇಟಿ ಆಗ್ಬೇಕು, ಮಾತಾಡ್ಬೇಕು ಅಂತ. ಬಟ್ ಏನ ನಾವು ನಮ್ಮ ಆಫೀಸ್ ರೆಸ್ಪಾನ್ಸಿಬಲ್ ಬಂದು ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಂದು ಒಂದು ಸ್ಪೆಷಲ್ ಫ್ಯಾಮಿಲಿ ಅಂದ್ರೆ ನಾನು ಎಲ್ಲದರಲ್ಲೂ ಭಾಗವಹಿಸಿದ್ದೆ ನಾನು. ಪ್ರತಿಯೊಂದು ಕಾರ್ಯಕ್ರಮ ಒಂದು ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲೇ ಇದ್ರು ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡಿ ಬರ್ಬೋದು, ಅಭ್ಯಾಸ ಆಗಿತ್ತು. ಬಟ್ ಹಂಗೆ ಎಲ್ಲರಿಗೂ ಇರ್ತದೆ, ಬಟ್ ಅದು ಅವಕಾಶ ಸಿಗೋದಿಲ್ಲ, ಏನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದೇ ರೀತಿ ಮೇಡಮ್ ಅವ್ರಿಗೆ ಕೂಡ ಭಾಳ ಇಂಟ್ರೆಸ್ಟ್ ಇದೆ.
ಹೌದು,
ನಿಮ್ದು ನೋಡಿದ್ರೆ ಆ ರೀತಿ ಇದೆ ಮಾಡ್ಲಿಕ್ಕೆ.
ಸರ್ ಡ್ಯೂಟಿ ಪಾಪ ಹಂಗ. ಆದ್ರೂ ಮತ್ತು ಅಷ್ಟ ಟೈಮ್ ತಗೊಂಡು ಬಂದಿರ್ತಾರೆ. ವಿಶಾಲ. ಹಾ, ನೀವು
ಈಗ ಶಾಲೆ ಇವ್ರು ಬ್ಯಾಡ ಬಿಡ್ರಿ ಇನ್ನು.
ಇರ್ಲಿ, ಇರ್ಲಿ, ಇಷ್ಟು ದೊಡ್ಡ ನಮ್ಮ ಮನೆಗೆ ಇಷ್ಟು ದೊಡ್ಡವರು ಬಂದಿದ್ದಾರೆ.
ಅಲ್ಲ, ಇರು ದೊಡ್ಡ ಅವ್ರು ಈಗ ಆಕಿ ದೊಡ್ಡ ಮೇಲೆ ಸೀರೆ
ಇಲ್ಲ, ಕೊಟ್ಟಿ ಕೊಟ್ಟಿರಿ, ಅದು ಕೊಟ್ಟಿ.
ಏ, ನೀವು ಏನು ನೀವು ಹಿಂಗೆಲ್ಲ ಮಾಡ್ತೀರ, ನಾವು ಬರ್ತಿದ್ದೆ.
ಹಾ, ಇಲ್ಲ, ಹಂಗನ ಕೊಡ್ಬೇಡ್ರಿ.
ಅದೇ ನಾವು ಹಿಂಗೆ ಮಾಡ್ತೀವಿ, ಬರೋದು ಆಗ್ಬಿಡುತ್ತೆ.
ಸಾಕು. ಬರಪ್ಪ, ನೀನು ಇಲ್ಲಿ ಬರ್ಬೇಕು. ರೂಪಶ್ರೀ, ಬನ್ನಿ.
ಅಲ್ಲಿ ಕೊಡ್ರ ಅಮ್ಮ ಹತ್ರ.
ಅಮ್ಮ ಕೊಟ್ಟು. ಸರಿ. ಹಾಂ. ಅಷ್ಟೇ.
ಸಮೃದ್ಧಿ. ಮಾಡಿದ್ದು. ಈ ಕಡೆ ವಿಡಿಯೋ ಮಾಡಬೇಕು ಈ ಕಡೆ.
ಒಂದ್ ಸ್ವಲ್ಪ ಹಿಡಿಯಪ್ಪ, ಈಗ ಕೇಕ್ ಚೇಂಜ್ ಮಾಡಿ ಬರೋದೈತಿ.
ನೀನು ಸ್ವಲ್ಪ ವಿಡಿಯೋ ಒಳಗೆ ಬಾ.
ಹಾ, ಬಾ ನೀನು.
ಹಾ. ಮನೆಗೆಲ್ಲ ಇದು ಹಾಕೈತಿ, ಏನು ಹಾಕುದು, ಹೂ ಹಾಕುದು ಬ್ಯಾಡ ಬಿಡ್ರಿ.
ಹಾ. ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ.
ಹಾ, ಮಾಡು.
ಶುಭ ಸಂಜೆ. ಇವತ್ತಿನ ದಿವಸ ನಮ್ಮ ಮನೆಗೆ ವಿಶೇಷ ಅತಿಥಿಗಳು ನಮ್ಮ ಹಿರಿಯರಾದಂಥ, ನಮ್ಮ ಹಿತೈಷಿ ಬಂಧುವಾದಂಥ ಶ್ರೀ ಸದಾಶಿವ ಕಟ್ಟಿಮನಿ, ಅಸಿಸ್ಟೆಂಟ್ ಕಮಿಷನರ್ ಪೊಲೀಸ್ ಅವರ ಕುಟುಂಬ ಜೊತೆಗೆ, ಅವರ ಮಗಳ ಜೊತೆಗೆ, ಇದು ಪ್ರಿಯದರ್ಶನ್ ಜೊತೆಗೆ ಬಂದಿದ್ದಾರೆ. ಸೊ ಅವರಿಗೆ ಯೂಶಲಿ ಬಹಳಷ್ಟು ಸಮಯದ ಅಭಾವ ಇರ್ತದೆ. ಅದರಲ್ಲಿ ಇವತ್ತು ಬೆಳಗ್ಗಿಂದ ಸಾಯಂಕಾಲವರೆಗೆ ನಮ್ಮ ಜೊತೆಗೆ ಪ್ರೋತ್ಸಾಹ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಇದ್ರು. ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗೋದ್ರೊಳಗೆ ನಾನೇ ಸ್ವಲ್ಪ ರಿಕ್ವೆಸ್ಟ್ ಮಾಡಿದೆ, ಭಾಳ ದಿವಸ ನಿಮಗೆ ಕರಿತಾ ಇದ್ದೀನಿ, ಇಲ್ಲೇ ಮನೆ ಹತ್ರ ಇದೆ, ಬಂದು ಹೋಗ್ರಿ ಅಂತ. ಸೊ ನಮ್ಮ ಕರೆಗೆ ಓಗೊಟ್ಟು ಮನೆಗೆ ಭೇಟಿ ಕೊಟ್ಟು, ಸೊ ನಮಗೆಲ್ಲ ಭಾಳ ಖುಷಿ ಕೊಟ್ಟಿದ್ದಾರೆ, ಸಂತೋಷ ಮಾಡಿದ್ದಾರೆ. ಸೊ ಈ ಒಂದು ಸಂತೋಷವಾದ ಒಂದು ಸಂದರ್ಭದಲ್ಲಿ ಈ ಆದರ್ಶ ದಂಪತಿಗಳಿಗೆ ಗುರು ಹಿರಿಯರ ಕೃಪೆಯಿಂದ, ಹಿರಿಯರ ಆಶೀರ್ವಾದದಿಂದ ಅವರಿಗೆಲ್ಲ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಭಗವಂತ ಕರುಣಿಸಲಿ. ಆಮೇಲೆ ಅವರ ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ವಿನಂತಿ ಮಾಡಿಕೊಂಡು ಅವರಿಗೆ ಮಾಲಾರ್ಪಣೆ, ಹೂವಿನ ಒಂದು ಸತ್ಕಾರ ಬಂದಿದ್ದಾರೆ, ಮನೆಗೆ ಆಮಂತ್ರಣ ಮಾಡಿದ್ದೀನಿ.
ಯಾವಾಗಲೂ ಹಿಂಗೆ ನಗ್ನಗ್ತಾ ಇರ್ಲಿ, ಅವ್ರ ಖುಷಿ ಯಾವಾಗಲೂ ಹಿಂಗೆ ಇರ್ಲಿ. ನೋಡಿ, ಭಾಳ ಖುಷಿ ಆಯ್ತು ನಿಮಗ.
ಸೊ ನೀವು ಎಲ್ಲೇ ಇರಿ, ಹೇಗೆ ಇರಿ, ಆರೋಗ್ಯದ ಕಡೆ ಲಕ್ಷ್ಯ ಕೊಡಿ, ಫ್ಯಾಮಿಲಿ ಕಡೆ ಹೆಚ್ಚಿಗೆ ಗಮನ ಕೊಡಿ. ಆಗಾಗ ಸಮಯ ಸಿಕ್ಕಾಗ ಈ ಕಡೆ ಬಂದು ಹೋಗ್ರಿ.
ಆಮೇಲೆ ಬರ್ತಾ ಇರಿ ಆ ಕಡೆ. ಮತ್ತೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದೀರಾ ಅಂತಂದ್ರೆ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ. ಅಪ್ಪು ಇದ್ರ ರೀ, ಒಂದ್ ನಿಮಿಷ ಫೋಟೋ ತೆಗಿತಾ ಇದ್ದಾರೆ. ನೋಡಿ ನಿಮಗ. ಮಾ ಇರ್ಲಿ, ಮಾ ಇರ್ಲಿ, ಇರ್ಲಿ ಮಾ, ಎಲ್ಲ ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ, ಎಲ್ಲ ಚೆನ್ನಾಗಾಗ್ಲಿ.
ಅಲ್ಲಿ ಎಷ್ಟು ಜನ ಇದ್ದೀರೇನ್ರಿ ನೀವು?
ಹೌದು, ಹೌದು. ಅದನ್ನ ಬಿಡಿಸ್ತಾರ, ತೆಗಿತಾರ, ಮಾತಾಡ್ತಾರೆ.
ಹೌದು ಸರ್, ಆಗ್ತದ ಅದು. ಎಷ್ಟು ಟೈಮ್ ತಕೊಂಡ್ ಬಂದ್ರಿ, ದೃಷ್ಟಿ ತಕೋರಿ ಈಗ, ಇವತ್ತು ಸಾಯಂಕಾಲ.
ಬರ್ರಿ ಮೇಡಮ್ ಮತ್ತೆ.
ಓಕೆ.
ನಿಮ್ ಡ್ಯಾನ್ಸ್ ಸಾಂಗ್ ನೋಡದೆ ನಮ್ಗೆ ಎಂಟರ್ಟೈನ್ಮೆಂಟ್ ಬಂದಿರ್ತೀವಿ ನಾವು.
<laughs> ಇಲ್ಲ, ಚೆನ್ನಾಗಿ ಮಾಡ್ತಾ ಇದೀರ ನೀವೆಲ್ಲ. ಹಿಂಗೆ ಇದ್ ಮಾಡ್ಕೊಂಡು ಎಲ್ಲ ಇರಿ ಆರಾಮ.
ಸರ್ಗಳು ಬಹಳ ನಮಗೆ ಬಹಳ ಅಪ್ರಿಷಿಯೇಟ್ ಮಾಡ್ತಾರೆ ಅವರು.
ಹೌದೌದು, ಹೌದೇ.
ಇಡೀ ನಮ್ ಪ್ರೋತ್ಸಾಹ ಫೌಂಡೇಶನ್ ದಾಗ ನಿಮ್ ಬಗ್ಗೆ ನೀವು ಮಾಡೋದು ಎಂಟರ್ಟೈನ್ಮೆಂಟ್ ಬಹಳ ಖುಷಿ ಇದೆ.
ಇಲ್ಲ ರೀ, ಅದೇ ಏನು ಇಲ್ಲ, ಜೀವನ ಒಳಗೆ ಏನು ಇಲ್ಲ ರೀ, ಎಲ್ಲ ಸುಮ್ಮನೆ ಎಲ್ಲ.
ಸಂಕ್ರಾಂತಿಗೇನೋ ಬಂದಿದ್ರು, ನಾವು ಬಾಳ ಮಿಸ್ ಮಾಡ್ಕೊಂಡಿವ್ ನಾವು.
ಹೌದ್ರಿ, ಅವಾಗ ನಾವು ಬಂದಿರ್ಲಿಲ್ಲ. ಅದೇ ರೀ, ನಾವು ಅವಾಗ ಬಂದ್ ಹೌದ್ರಿ, ನಾವು ಅವಾಗ ಬಂದಿರ್ಲಿಲ್ಲ, ಹೌದ್ರಿ.
ಯಾಕೋ ನಮಗ್ ಫೀಕ್ ಆಗೈತಿ ಇವತ್ತು.
ಏನೋ ಬೇರೆ ಕಡೆ ಹೋಗಿದ್ದೆ, ಏನೋ ಕೆಲಸ ಇತ್ತು.
ಹೌದೌದ್ರಿ.
ಊರಲ್ಲಿ ಇರ್ಲಿಲ್ಲ, ಹಿಂಗಾಗಿ
ಅಲ್ಲಿ ಇಡೀ ಗ್ರೂಪ್ ದಾಗ ನೀವೊಬ್ರು, ಅವ್ರು ಸುನೀತಾ.
ಹಾ, ಸುನೀತಾ ಅವರು, ಅವರು ಬಹಳ ಇದ್ ಮಾಡ್ತಾರ್ರಿ.
ನೀವು ಇಬ್ರು ಬಿಟ್ರ ಎಂಟರ್ಟೈನ್ಮೆಂಟ್ ಮಾಡೋರು ಯಾರು?
ಇಲ್ಲ ಇಲ್ಲ.
ಅವ್ರ ಅದಾರ ಅಂತ ಹೇಳಿ ಒಂಚೂರು ಅದು ಕಾರ್ಯಕ್ರಮಕ್ಕಾತು ಆ ಪ್ರೋತ್ಸಾಹ ಫೌಂಡೇಶನ್ ಸ್ವಲ್ಪ ಕಳ ಐತ್ರಿ. ಇವ್ರೆಲ್ಲ ಕುಂತ್ ಮೀಟಿಂಗ್ ಮಾಡೋರು ಮಾತ್
ಇಲ್ಲ ರೀ, ಹಂಗೇನಿಲ್ಲ ರೀ. ಸರ್, ನೀವು ಎಲ್ಲಾರು, ನೀವು ಎಲ್ಲ ಮಾತಾಡ್ತೀವಿ, ಎಲ್ಲ ಇದ್ ಮಾಡ್ತೀರಾ.
ವಿಮಾನದಾಗ ಪ್ರತಿಯೊಂದು ಕಾರ್ಯಕ್ರಮ ಮಾಡೋಣ. ನಮ್ದು ಏನಾದ್ರು ವೈಯಕ್ತಿಕ ಕಾರ್ಯಕ್ರಮ ಇದ್ರೆ ಬರೋಣ ಮತ್ತೆ.
ಓಕೆ ರೀ.
ಬರ್ರಿ ಒಮ್ಮೆ, ನಾವ್ ಬೆಳಗಾವ್ ಬಿಟ್ಟು ಹೋಗುದ್ರಾಗ ಒಮ್ಮೆ ಎಲ್ರು ಕುಟುಂಬ ಸಮೇತವಾಗಿ ಬನ್ರಿ.
ಆಯ್ತು. ಆಯ್ತು, ಬರ್ತೀವಿ, ಬರ್ತೀವಿ ರೀ.
ನೀವು ಬೆಳಗಾವ್ ಬಿಟ್ಟು ಹೋಗಿದ್ದು ಮುಂಚೆ ಏನೋ
ಹಾ, ಬರ್ರಿ ಬರ್ರಿ, ಮತ್ತೆ ಬರ್ರಿ ನೀವು. ಹಾ, ಓಕೆ ರೀ, ಓಕೆ ಸರ್ ರೀ, ಓಕೆ, ಬಾಯ್ ರೀ. ಖುಷಿ ಆಯ್ತು ನೋಡಿ, ನಮ್ಮವರು ಇಷ್ಟೇ ನಮಗೆ ಹೆಮ್ಮೆ ಅನಿಸ್ತದೆ. ರೂಪಶ್ರೀ, ಬಾಯ್ ಮಾ, ಮತ್ತೆ ಬಾ. ಹಾ.
ಚೆನ್ನಾಗಿ ಓದು, ಮತ್ತೆ ಏನಾದ್ರು ನಿನಗೆ ಸ್ಟಡೀಸ್ ಒಳಗೆ ಏನಾದ್ರು ಬೇಕಂತಂದ್ರೆ
ಅದು ಕೇಳು. ಹಾ.
Okay, bye bye.
Okay, bye bye, thank you ರೀ. ಓಕೆ, ಬಾಯ್.
ಈಗ 8 ಗಂಟೆ ಆಗ್ಲಿಕ್ಕೆ ಬಂದದ. ವಿಡಿಯೋ ನೋಡ್ಕೊಂಬಂದ್ರಲ್ಲ, ನೋಡಿದ್ರಲ್ಲ ಯಾರು ಬಂದಿದ್ರು, ಎಷ್ಟೊಂದು ನಮ್ಮ ಬಗ್ಗೆ ಮಾತಾಡಿದರು ನೋಡಿ ನಮಗೂ ಎಷ್ಟು ಖುಷಿ ಆಯಿತು. ನಾವು ಎಷ್ಟು ದಿನ ಅವ್ರಿಗೆ ಕಾಯ್ತಾ ಇದ್ವಿ, ಯಾವಾಗ ಬರ್ತಾರೆ ಹೇಳಿ. ಆ ಗಳಿಗೆ ಬಂದುಬಿಟ್ಟು ಬಂದು ಭೇಟಿಯಾಗಿ ಹೋದರು. ಎಲ್ಲರಿಗೂ ಎಲ್ಲಿ ಟೈಮ್ ಇರ್ತದೆ? ಎಲ್ಲರಿಗೂ ಅವ್ರವ್ರ ಜೀವನ ಒಳಗೆ ಅವರು ಭಾಳಷ್ಟು ಕೆಲಸಗಳು ಇರ್ತಾವೆ. ಅದ್ರೊಳಗೆ ಟೈಮ್ ತಕ್ಕೊಂಡು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದಂತ ನಂಗೆ ಗೊತ್ತಾದ. ನೋಡಿರಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ. ನೋಡಿ, ಮತ್ತು ಎಷ್ಟು ಆಗ್ತದೆ ಅಷ್ಟು ನಿಮ್ಮ ಜೊತೆ ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ.